ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ solo traveler Sharath ಮಾತಾಡ್ತಾ ಇದ್ದೀನಿ. ವೀಕ್ಷಕರು, ಇವತ್ತು ನಾನು ಯಾವ ವಿಷಯದ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ ಅಂದರೆ ತಮಗೆಲ್ಲ ಅರ್ಥ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಏನಕ್ಕೆ ಅಂದರೆ ಡಿಸೆಂಬರ್ 4, 2023ರಲ್ಲಿ ಯಚ್ಲೂರ್ ಅರಣ್ಯ ವಿಭಾಗದಲ್ಲಿ ಸಾವನ್ನಪ್ಪಿದಂಥ ನಮ್ಮ ನಿಮ್ಮ ಪ್ರೀತಿಯ ಅಚ್ಚುಮೆಚ್ಚಿನ ಕರ್ನಾಟಕ ಹಾಡಿ ಹೊಗಳಿದಂತಹ ನಮ್ಮ ಅರ್ಜುನ ಆನೆ ಬಗ್ಗೆ ಹೇಳಕ್ಕೆ ಬಂದಿದ್ದೀನಿ. ಅರ್ಜುನ್ ಅಂದರೆ ಚಿಕ್ಕ ಮಗುವಿಂದ ದೊಡ್ಡವರಿಗಂಟನೂ ಅದು ತುಂಬಾ ಫೇಮಸ್ ಆದಂಥ ಆನೆ. ಅದು ನಮ್ಮ ಮೈಸೂರು ದಸರಾ ಅಂದರೆ ಅರ್ಜುನ, ಅರ್ಜುನ ಅಂದರೆ ಮೈಸೂರು ದಸರಾ, ಆ ಥರ ಇದ್ದಂಥ ಒಂದು ಆ ಕಾಲ ಅದು ಇವಾಗ ನಮ್ಮನ್ನು ಬಿಟ್ಟೋಗಿ 2 ವರ್ಷ ಆಗಿದೆ. ಆದ್ರೂ ಕೂಡ ಪ್ರತಿ ವರ್ಷವೂ ಕೂಡ ಅಂಬಾರಿ ಬರುವಂಥ ಟೈಮಲ್ಲಿ ಯಾರ್ಯಾರೆಲ್ಲ ಅರ್ಜುನ ಆನೆನ ನೆನಪು ಮಾಡ್ಕೊಳ್ತೀರೋ ಅವರೇ ನಿಜವಾದ ಅರ್ಜುನನ ಅಭಿಮಾನಿಗಳು ಅಂತ ನಾನು ಈ ವಿಡಿಯೋದ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ವೀಕ್ಷಕರೇ, ನಿಮಗೆಲ್ಲ ಗೊತ್ತೇ ಇದೆ, ಯಾವುದೇ ಒಂದು ಅನಿಮಲ್ ಕ್ಯಾಪ್ಚರ್ ಆಗಲಿ, ಹುಲಿ ಅಥವಾ ಆನೆಗಳ ಕಾಡಾನೆಗಳ ಕ್ಯಾಪ್ಚರ್ ಆಗಲಿ, ಅದಕ್ಕೆ ಅಭಿಮನ್ಯು, ಅರ್ಜುನ ಹಾಗೆ ಭೀಮ ಇವರೆಲ್ಲರೂ ಕೂಡ ಹೋಗ್ತಿದ್ರು. ಒಂದು ಮನೇಲಿ 3 ಜನ ಗಂಡು ಮಕ್ಳ ಥರ ಯಾವ ಥರ ಹೋಗ್ತಿದ್ರು ಅಂದರೆ ಅದನ್ನು ನಾನು ತುಂಬ ಸಲ ನೋಡಿದ್ದೀನಿ. ಅದ್ರ ಕೆಲವು ವೀಡಿಯೋಗಳನ್ನ ನಾನು ಒಂದು ಕ್ಲಿಪ್ಪಲ್ಲಿ ನಿಮಗೆ ತೋರಿಸ್ತೀನಿ. ಒಂದು ಮನೇಲಿ 3 ಜನ ಗಂಡು ಮಕ್ಕಳಲ್ಲಿ ಒಬ್ಬ ಮಿಸ್ ಆದರೆ ಹೆಂಗಿರುತ್ತೆ ಅಲ್ವಾ? ಆ ಪರಿಸ್ಥಿತಿನೇ ನಮ್ಮ ಅರಣ್ಯ ಇಲಾಖೆಯಲ್ಲಿ ಒಬ್ಬ ಮಿಸ್ ಆಗಿದ್ದಾನೆ ಅಂತ ಎಲ್ಲರಿಗೂ ಕೂಡ ಅನಿಸುತ್ತೆ.
ಆದರೆ ಅಲ್ಲಿ ನಡೆದಂಥ ಘಟನೆ ಅದನ್ನು ನೆನೆಸ್ಕೊಳ್ಳೋಕ್ಕೂ ಸಾಧ್ಯವಾಗಲ್ಲ. ಆ ಕಾಡಾನೆನ ಕ್ಯಾಪ್ಚರ್ ಮಾಡೋಕ್ಕೋಗಿ ಅರ್ಜುನ ಆನೆನ ನಾವು ಕರ್ನಾಟಕದ ಜನತೆ ಕಳ್ಕೊಂಡಿದ್ದೀವಿ. ಆದ್ರೂ ಅರ್ಜುನ ಆನೆನ ಒಂದು ಯಾವುದೇ ವಿಷಯದಲ್ಲಿ, ಯಾವುದೇ ಒಂದು ಇನ್ಸ್ಟಾದಲ್ಲಿ, ಯಾವುದೇ ಒಂದು ಫೇಸ್ಬುಕ್, ಯೂಟ್ಯೂಬಲ್ಲಿ ಏನೇ ಆಗಲಿ, ಪ್ರತಿದಿನ ಕೂಡ ಅರ್ಜುನ ಆನೆನ ಒಂದು ಚಿತ್ರ ಕೂಡ ನಾವು ಗಮನಿಸ್ತಾ ಇರ್ತೀವಿ. ಈಗ ಕೆಲವು ಫಸ್ಟ್ ಫಸ್ಟ್ ರೆಡಿಯಾಗಿ ನಿಂತ್ಕೊಳ್ತಿದ್ದಂಥ ನಮ್ಮ ಏಕೈಕ ವ್ಯಕ್ತಿ ಅಂದರೆ ಅದು ನಮ್ಮ ಅರ್ಜುನನೇ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಅವನ ಮೇಲೆ ತುಂಬ ಇತ್ತು, ಈಗಲೂ ಕೂಡ ಇದೆ. ಕಾರಣಾಂತರದಿಂದ ಆ ಥರ ಘಟನೆ ನಡೆದೋಯ್ತು. ನಿಜವಾಗ್ಲೂ ಅದು ಹರಸ್ಕೊಳ್ಳೋಕ್ಕಾಗಲ್ಲ. ಯಾಕೆಂದರೆ ನಾವು ಈಗ ಬಂದಿರೋಂಥ ಆನೆಗಳನ್ನ ನೋಡಿ ನಾವು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೋ ಜನ ಅಲ್ಲಿ ಭೀಮಾ ಅಂತ ಕೂಗ್ಬೇಕಿದ್ರೆ ಅರ್ಜುನ ಅಂತ ಕೂಗಿರೋರು ಎಷ್ಟೋ ಜನ ಇದ್ದಾರೆ, ಮಿಸ್ ಆಗಿ ಅವನಿದ್ದಾನೆ ಇಲ್ಲಿ ಅಂತ. ಇದ್ದಾನೆ, ಎಲ್ಲಿ ಹೋಗಿದ್ದಾನೆ? ನಿಜವಾಗ್ಲೂ ಅರ್ಜುನ ಆನೆ ಅರಮನೆಯಿಂದ ಬನ್ನಿ ಮಂಟಪ ತನಕ ಯಾವ ಥರ ದಿನ ವಾಕ್ ಹೋಗಿದ್ದು ಬರ್ತಿತ್ತೋ ಅವನು ಅದೇ ರೋಡಲ್ಲಿ ವಾಕ್ ಹೋಗಿ ಬರ್ತಾ ಇದ್ದಾನೆ ಅನ್ನೋ ಕಲ್ಪನೆನ ನಾವು ಕೂಡ ಮಾಡ್ಕೋಬೇಕಾಗಿದೆ. ಅವನಿಲ್ಲ ಅಂತ ನಾವು ಯಾವತ್ತೂ ಅನ್ಕೋಬಾರ್ದು. ಅರ್ಜುನ ಇದ್ದಾನೆ, ಅವನು ಎಲ್ಲೂ ಹೋಗಿಲ್ಲ, ಎಲ್ಲರ ಜೊತೆನೂ ಇದ್ದಾನೆ, ಅವನು ಪ್ರತಿಯೊಬ್ಬರು ಮನದಲ್ಲೂ ಕೂಡ ಇದ್ದಾನೆ. ನಾನು ಅರಸು ರೋಡಲ್ಲಿ ಒಂದು ವಾಕ್ ಮಾಡ್ಕೊ ಹೋಗ್ಬೇಕಿದ್ರೆ ಸಂಜೆ ಟೈಮಲ್ಲಿ ನೋಡಿದೆ, ಅಲ್ಲಿ ಒಂದು ಅಂಗಡಿಲಿ ಕೂಡ ಅರ್ಜುನ ಅಂಬಾರಿ ಹೊತ್ತು ಹೋಗ್ತಿರುವಂಥ ಒಂದು ದೃಶ್ಯನ ಸೆರೆ ಹಿಡಿದು ಅದನ್ನು ದೊಡ್ಡ ಒಂದು ಆಲ್ಬಮ್ ಆಗಿ ಮಾಡ್ಸಾಕಿದ್ದಾರೆ. ಎಷ್ಟು ಖುಷಿ ಆಯಿತು ಅಂದರೆ ಅದನ್ನು ನೋಡಿ ತುಂಬ ಅದ್ಭುತವಾಗಿತ್ತು. ಈಗ ಭೀಮಾ ಅಂದ ತಕ್ಷಣ ಎಂಥ ಚಿಕ್ಕ ಮಕ್ಕಳು ಕೂಡ ಭೀಮಾ ಅಂದರೆ ಸಾಕು, ಏನು ಸೊಂಡಿಲೆತ್ತು ಎಲ್ಲರಿಗೂ ಆಶೀರ್ವಾದ ಮಾಡ್ತಾನೆ. ಆ ಥರ ಅರ್ಜುನನೂ ಅಷ್ಟೇ, ಅರ್ಜುನ ಅಂದರೆ ಸಾಕು ಎಲ್ಲ ಕಡೆನೂ ಆಶೀರ್ವಾದ ಮಾಡೋನು. ಕೆಲವು ಕ್ಯಾಂಪ್ಗೆ ಹೋದಾಗ ಸೊಂಡ್ಲಿಂದ ನೀರು ತೆಗೆದು ಎಲ್ಲರಿಗೂ ತೇರ್ತಾಗ್ತಿದ್ದ. ಹಣೆ ಬರ ಗ್ರಾಚಾರ ಅಂತ ನಾವು ಏನು ಹೇಳ್ತೀವಿ ಅದು ಅವತ್ತು ನಡೆದೋಯ್ತು. ಇವಾಗ ಸ್ಮಾರಕ ಕೂಡ ನಿರ್ಮಾಣ ಮಾಡಿದ್ದಾರೆ. ಎಲ್ಲಿ ಬಳ್ಳೆ ಎಲಿಫೆಂಟ್ ಕ್ಯಾಂಪಲ್ಲಿ ಅರ್ಜುನನ ಸ್ಮಾರಕ ಕೂಡ ಇದೆ. ಅದನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅರ್ಜುನನ ಸ್ಮಾರಕನ. ಹಾಗೆ ಅರ್ಜುನನ ಎಲ್ಲಿ ಡೆತ್ ಆದ್ನೋ ಅದೇ ಪ್ಲೇಸಲ್ಲೂ ಕೂಡ ಸ್ಮಾರಕ ಮಾಡಿದ್ದಾರೆ, ಅದು ಕೂಡ ಚೆನ್ನಾಗಿದೆ. ಸದ್ಯದಲ್ಲಿ ಯಾರೂ ಅಲ್ಲಿ ಬಿಡ್ತಾ ಇಲ್ಲ ಅಂತ ಏನೋ ಹೇಳಿದರು, ಅಲ್ಲಿ ಯಾರೂ ಹೋಗೋಕ್ಕಾಗ್ತಾ ಇಲ್ಲ ಅಂತ. ಸೊ ಕಾರಣಾಂತರದಿಂದ ಮುಂದಿನ ದಿನ ಅದು ಕೂಡ ಓಪನ್ ಆಗುತ್ತೆ, ಅದು ಒಂದು ಟೂರಿಸಂ ಪ್ಲೇಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅರ್ಜುನನ ಸ್ಮಾರಕ ಪಕ್ಕಾ ಟೂರಿಸಂ ಪ್ಲೇಸ್ ಆಗುತ್ತೆ, ಇದನ್ನು ನೆನ್ಪಿಟ್ಕೊಳ್ಳಿ ನಮ್ಮ ಕರ್ನಾಟಕದ ಜನತೆ. ನನಗಂತೂ ಅನಿಸಿದೆ. ಯಾಕೆಂದರೆ ಇವಾಗಲೂ ಎಷ್ಟೋ ಜನ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಆದರೆ ಹೋಗ್ಬೇಕಿದ್ರೆ ಹುಷಾರು, ಅಲ್ಲಿ ಕಾಡಾನೆಗಳು ಜಾಸ್ತಿ ಓಡಾಡ್ತಾ ಇರ್ತವೆ. ಒಂಟಿ ಸಲಗ ಕೈಲಿ ಸಿಗಾಕೊಂಡ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಇದರಲ್ಲಿ ಯಾವುದೇ ಇಲಾಖೆಯವ್ರನ್ನ ದೂರಾಗಿಲ್ಲ. ಯಾಕೆಂದರೆ ನಾವು ಮನುಷ್ಯರು, ಎಲ್ಲರೂ ಓಡಾಡ್ತೀವಿ, ಎಲ್ಲರೂ ಬರ್ತೀವಿ. ಅದೇ ಥರ ಕಾಡು ಪ್ರಾಣಿಗಳ ಜಾಗನ ಕಿತ್ಕೊಂಡ್ರೆ ಕಾಡನ್ನ ಅವಿನ್ನೆಲ್ಲ ವಾಸ ಮಾಡ್ತವೆ. ಅದಕ್ಕಾಗಿ ಅವೆಲ್ಲ ಕಡೆನೂ ಓಡಾಡ್ತಾ ಇರ್ತವೆ. ಪ್ರೀತಿಯಿಂದ ನಾವು ಪ್ರೀತಿನ ಕಾಣಬೇಕು, ಯಾಮಾರಿದ್ರೆ ಅಷ್ಟೆ. ಅದಕ್ಕಾಗಿ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಸಲ ಅಂಬಾರಿ ಹೊತ್ತು ಹೋಗ್ಬೇಕಿದ್ರೆ ದಯವಿಟ್ಟು ಎಲ್ಲರೂ ಕೂಡ ಅರ್ಜುನನ ನೆನಪು ಮಾಡ್ಕೊಳ್ಳಿ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಯಾವಾಗಲೂ ಇರುತ್ತೆ. ಹಾಗೆ ವಿನೋದಣ್ಣನೂ ಅಷ್ಟೇ, ಅವರು ಕೂಡ ಈಗ ಒಳ್ಳೆ ಆಫೀಸರ್ ಕೂಡ ಆಗಿದ್ದಾರೆ. ತುಂಬ ಖುಷಿಯಾಗುತ್ತೆ ನೋಡೋಕ್ಕೆಲ್ಲ, ಅರ್ಜುನನ ಆಶೀರ್ವಾದ ಅಂತಲೂ ಕೂಡ ತಿಳ್ಕೊಬೋದು. ವೀಕ್ಷಕರೇ, ಈಗ ನಡೀತಾರಂತಹ ದಸರಾ 136 ಕಿಲೋಮೀಟರ್ ಲೈಟಿಂಗ್ಸ್ ಕೂಡ ರೆಡಿ ಆಗ್ತಾಯಿದೆ. ಹಾಗೆಯೇ ಈ ಸಲ ಟ್ಯಾಬ್ಲೋ ಕೂಡ, ಅರ್ಜುನನ ಟ್ಯಾಬ್ಲೋ ಕೂಡ ಬರ್ಬೋದು ಅಂತ ನಾನು ಅನ್ಕೊಳ್ತೇನೆ. ಅದು ಬಂದರೆ ತುಂಬ ಖುಷಿ, ಪ್ರತಿಯೊಬ್ಬರೂ ನೆನಪು ಮಾಡ್ಕೊಳ್ತಾರೆ. ಅದನ್ನು ಚಿಕ್ಕದಾಗಿ ಮಾಡೋಕೆ ಹೋಗಬೇಡಿ, ದೊಡ್ಡದಾಗಿ ಟ್ಯಾಬ್ಲೋ ಮಾಡಿ. ಅದು ಅರಣ್ಯ ಇಲಾಖೆಯವರು ದೊಡ್ಡದಾಗಿ ಒಂದು ಅರ್ಜುನನ ಟ್ಯಾಬ್ಲೋ ಮಾಡಿದ್ರೆ ತುಂಬ ಖುಷಿಯಾಗುತ್ತೆ ಜನಗಳಿಗೆ. ಅರ್ಜುನ ಇದ್ದಾನೆ ಅನ್ನೋ ಒಂದು ಖುಷಿ ಕೂಡ ಮನಸ್ಸಲ್ಲಿ ಬರುತ್ತೆ. ಸೊ ಹಾಗಾಗಿ ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.